ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಚನ್ನಬಸವ ಪಟ್ಟದೇವರಿಗೆ ಶರಣು ಶರಣಾರ್ಥಿ. ಇದ್ರೆ ಅಂದ್ರೆ ಒಂದೊಂದು ವಚನ ಸಂಪುಟ ಮುಗಿದಂಗ ಒಂದೊಂದು ತೀರ್ಥಕ್ಷೇತ್ರ ಯಾತ್ರೆ ಮಾಡುವಂದಷ್ಟು ಪುಣ್ಯ ನಿಮಗೆ ಸಿಗ್ತದೆ. ಈಗ ಎಷ್ಟು ತೀರ್ಥಕ್ಷೇತ್ರ ಮಾಡಿದ್ರೆ ಎಷ್ಟು ದಿವಸ ಆಯ್ತು? ಎಷ್ಟು ಗ್ರಂಥಗಳು ಓದಿದ್ರು? ನಾಲ್ಕು ದಿವಸ ಆಯ್ತು. ನಾಲ್ಕು ದಿವಸ ಎರಡು ಗ್ರಂಥಗಳು ಓದಿದ್ವಿ. ಅದ ಎಂಟು ಮುಗಿದು, ಎಂಟು ತೀರ್ಥಕ್ಷೇತ್ರ ಮುಗಿದು ನಿಮ್ಮ ಆಲ್ರೆಡಿ ಎಲ್ಲ ನಿಮ್ಮ ಊರಿಗೆ ಬಂದ ತೀರ್ಥಕ್ಷೇತ್ರಗಳು, ಅದು ಸಾಮಾನ್ಯ ಅಲ್ಲ. ಇಲ್ಲಿ ಒಂದು ತಾಸು ಓದ್ತಾರೆ ಅವರು. ಹಾಗೆ ಕೊನೆ ದಿವಸ ಇಪ್ಪತ್ತೆರಡನೇ ತಾರೀಕಿಗೆ ಚನ್ನಬಸವಪಟ್ಟದೇವರ ಸ್ಮರಣೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನೆರವೇರಿಸ್ತಾ ಇದ್ದಾರೆ ಭಾಲ್ಕಿಯಲ್ಲಿ. ಅವತ್ತಿನ ದಿವಸ ನಮ್ಮ ಸನ್ಮಾನ್ಯರಾಗಿರ್ತಕ್ಕಂಥ ಗೌರವಾನ್ವಿತ ರಾಜ್ಯಪಾಲರು ಬರ್ತಾ ಇದ್ದಾರೆ, ಗವರ್ನರ್. ಗೆ ಅವ್ರ ಹೆಸರೇನು? ಗೆಹ್ಲೋತ್ ಅವರು ಬರ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ. ಬಹಳ ಒಳ್ಳೆ ಅನುಭಾವಿಗಳು, ಒಳ್ಳೆ ಶರಣಜೀವಿಗಳು ಮತ್ತು ಬೇರೆ ಬೇರೆ ಅನುಭಾವಿಗಳು, ಗುರುಗಳು, ಮಹಾತ್ಮರೆಲ್ಲ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ಅದಕ್ಕೆ ತಾವು ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗಿಯಾಗಿ ಅವರ ಒಂದು ಅನುಭವವನ್ನು ಪಡ್ಕೊಳ್ಬೇಕು ಮತ್ತು ಚನ್ನಬಸವಪಟ್ಟ ದೇವರ ಒಂದು ದರ್ಶನವನ್ನು ಮಾಡಿ ಅವರ ಆಶೀರ್ವಾದವನ್ನ ನಾವೆಲ್ಲ ಪಡ್ಕೊಳ್ಬೇಕು. ಅದಕ್ಕೆ ತಾವೆಲ್ಲ ಅವ್ರು ಹೇಳ ಇವತ್ತ ಈ ಮೀಟಿಂಗಿಗೆ ಕರೆದಿದ್ರು, ನಾವು ಹೋಗಿದ್ದೆವು. ಹೋದಾಗ ನೀವೆಲ್ಲ ಇದಕ್ಕೆ ಬಂದಿದ್ರಲ್ಲ ಬೀದರ್ ಚನ್ನಬಸವಪಟ್ಟ ದೇವ್ರದ್ದು ಹುಟ್ಟುಹಬ್ಬ ಮಾಡ್ಲಿಕ್ಕೆ, ಅವ್ರು ನೆನ್ಪಿಟ್ಕೊಂಡಾರ ನೋಡಿ. ಶ್ರೀಮಂಡಲದಲ್ಲೆಲ್ಲ ಎಷ್ಟು ಜನ ಬಂದಿದ್ರು. ಮತ್ತು ಈ ಕಾರ್ಯಕ್ರಮಕ್ಕೂ ತಾವೆಲ್ಲ ಹೇಳ್ರಿ ಅವರಿಗೆಲ್ಲ ಬರ್ಬೇಕಂತ ತಿಳ್ಕೊಂಡು. ಯಾಕಂದ್ರೆ ಚನ್ನಬಸವಪಟ್ಟ ದೇವರು ಸಾಮಾನ್ಯ ಅಲ್ಲ, ಈ ಭಾಗದಲ್ಲಿ ನಡೆದಾಡುವ ದೇವರೇ ಅಂತ ನಾವು ಕರಿತೀವಿ ಅವರಿಗೆ. ಅಂತ ಒಂದು ಪರಮ ಪೂಜ್ಯರ ಸ್ಮರಣೋತ್ಸವ ಇರೋದ್ರಿಂದ ಅವರ ಒಂದು ದರ್ಶನವನ್ನ ನಾವು ನೀವೇನು ಬಹಳ ದೂರ ಇಲ್ಲ, ಭಾಲ್ಕಿಯಲ್ಲಿ ಬೇಕಾದಷ್ಟು ಬಸ್ಸಿನ ವ್ಯವಸ್ಥೆ ಇದೆ, ಎಲ್ಲ ರೀತಿಯಿಂದ ಅನುಕೂಲತೆಗಳದಾವ. ಅದಕ್ಕೆ ಭಾಳ ಏನು ದೂರ ಇಲ್ಲ, ನಾವು ಮನಸ್ಸು ಮಾಡಿದ್ರೆ ಎಲ್ಲೆಲ್ಲೋ ಹೋಗಿ ಬರ್ತೀವಿ. ಅದಕ್ಕೆ ತಾವೆಲ್ಲ ಸ್ವಲ್ಪ ಬಿಡುವು ಮಾಡಿಕೊಂಡು, ಸಮಯ ಮಾಡಿಕೊಂಡು, ಒಂದು ಟೀಮ್ ಮಾಡಿಕೊಂಡು ಆ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಬೇಕು. ಅಲ್ಲಿ ಬಂದಾಗ ತಾವು ಒಂದು ಟೀಮ್ ಮಾಡ್ಕೊಂಡು ಬಂದ್ರೆ ಅಂದ್ರೆ ಅಪ್ಪರಿಗೆ ದರ್ಶನ ಮಾಡಿ ಅವರಿಗೊಂದು ಶಾಲು ಹಚ್ಚಿ ಸನ್ಮಾನವನ್ನು ಸಹ ನಾವು ಒಂದು ಶ್ರೀಮಂಡಲ ಗ್ರಾಮದ ವತಿಯಿಂದ ಮಾಡೋಣ. ಅದಕ್ಕೆ ಯಾವಾಗ ನೋಡ್ತೀವಿ ನಮ್ಮ ಅಕ್ಕದೇರೆ ಬರ್ತಾರೆ ಕಾರ್ಯಕ್ರಮಗಳಿಗೆ, ಎಲ್ಲ ಕಾರ್ಯಕ್ರಮಗಳಿಗೆ ಬರ್ತಾರೆ ಅವ್ರು. ಭಾಲ್ಕಿಗೆ ಬಂದರು, ಬೀದರ್ಗೆ ಬಂದರು, ಬಸವ ಕಲ್ಯಾಣಕ್ಕೆ ಬಂದರು, ಎಲ್ಲ ಅಕ್ಕಂದಿರು ಬಹಳ ಒಂದು ಟೀಮ್ ಮಾಡ್ಕೊಂಡು ಕಾರ್ಯಕ್ರಮಕ್ಕೆಲ್ಲ ಬಂದು ಭಾಗಿಯಾಗಿದ್ದಾರೆ. ಮತ್ತು ನಮ್ಮ ಅಣ್ಣಂದಿರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಲ ಬರಬೇಕು. ನೀವು ಜೊತೆ ಇದ್ರಿ ಅಂದ್ರೆ ಅವ್ರಿಗೆ ಮತ್ತೆ ಆನಿ ಬಲ ಇದ್ದಂಗೆ ಇರ್ತದೆ.
ಅದಕ್ಕೆ ನೀವು ಅವ್ರಿಗೆ ಜೊತೆ ಮಾಡಿಕೊಂಡು ಒಂದು ಸುಮಾರು ನಮ್ಮ ಊರಲ್ಲಿ ಹೆಚ್ಚಿನ ಸಂಖ್ಯೆಯಿಂದ ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕಂತ ತಿಳ್ಕೊಂಡು ಇವತ್ತು ಅಪ್ಪವರು ನಮಗೆ ಅವ್ರ ವಿನಂತಿಯನ್ನು ಮಾಡಿಕೊಂಡು ತಮ್ಮ ಆಮಂತ್ರಣವನ್ನು ಕಳಿಸಿದ್ದಾರೆ. ಇದು ಆಮಂತ್ರಣ ನಮ್ಮದಲ್ಲ, ಪರಮ ಪೂಜ್ಯರೇ ಅವರು ಸ್ವತಃ ಕೈಯಿಂದ ತಮಗೆಲ್ಲ ಆಮಂತ್ರಣವನ್ನು ಕಳಿಸಿದ್ದಾರೆ. ಅದಕ್ಕೆ ಈ ಆಮಂತ್ರಣ ಆಮಂತ್ರಣ ಪತ್ರಗಳು ನೀವೆಲ್ಲ ತಗೊಳ್ಬೇಕು. ಇಲ್ಲಿ ಒಂದು ಪೂಜ್ಯರ ಒಂದು ಲಿಂಗಹಸ್ತದಿಂದ ಇದನ್ನು ಬಿಡುಗಡೆಯನ್ನು ಮಾಡಿ ಈ ಒಂದು ಕರಪತ್ರಗಳು ನಿಮಗೆಲ್ಲ ಕೊಡಲಾಗ್ತದೆ. ದಯವಿಟ್ಟು ನಿಮ್ಮ ಜೊತೆ ನಿಮ್ಮ ಊರು ಬಂಧ ಬಳಗ ಯಾರ್ಯಾರು ಇರ್ತಾರೋ ಅವರಿಗೆಲ್ಲರಿಗೂ ತಿಳಿಸ್ರಿ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಅಲ್ಲಿ ಚನ್ನಬಸವಪಟ್ಟದೇವರ ಸ್ಮರಣೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕಂತ ತಿಳ್ಕೊಂಡು ತಾವೆಲ್ಲ ಬಾಯಿಂದ ಬಾಯಿಗೆ ಪ್ರಚಾರ ಮಾಡಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇವಾಗ ಈ ಕರಪತ್ರವನ್ನು ಸ್ವಲ್ಪ.